ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಇಂದಿನ ವಿಡಿಯೋದಲ್ಲಿ ನಾವೊಂದು ಶಾಕ್ ನೀಡಿ ಬಿಡುವಂತಹ ಸಂಗತಿಯನ್ನು ಮಾತನಾಡಿಕೊಳ್ಳೋಣ. ಪ್ಯಾಟ್ ಕಮಿನ್ಸ್ ಹೈದರಾಬಾದ ತಂಡದ ಪ್ಲೇಆಫ್ ಕನಸು ಮಳೆಯಿಂದ ಲಿಟರಲಿ ನುಚ್ಚುನೂರಾಗಿದೆ. ಹೌದು, ದಿಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯ ರದ್ದಾದ ಕಾರಣ ಸನ್ರೈಸರ್ಸ್ ಹೈದರಾಬಾದ್ ಅಧಿಕೃತವಾಗಿ ಪ್ಲೇಆಫ್ ರೇಸ್ನಿಂದ ಔಟ್ ಆಗಿದೆ. ಹೈದರಾಬಾದ್ನಲ್ಲಿ ಟಾಸ್ ಗೆದ್ದ ಹೈದರಾಬಾದ್ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿತು. ಬೌಲಿಂಗ್ಗೆ ಸೂಕ್ತ ಪಿಚ್ನಲ್ಲಿ ದಿಲ್ಲಿಯ ಬ್ಯಾಟಿಂಗ್ ಕುಸಿತವಾಯಿತು. ಪ್ಯಾಟ್ ಕಮಿನ್ಸ್ ಆರಂಭದಲ್ಲೇ ಮೂರು ಪ್ರಮುಖ ವಿಕೆಟ್ ಗಳಿಸಿ ಡಿಸಿಗೆ ಶಾಕ್ ನೀಡಿದರು. ಆದರೆ ಟ್ರಿಸ್ಟನ್ ಸ್ಟಬ್ಸ್ ಮತ್ತು ಅಶುತೋಷ್ ಶರ್ಮಾ ಇಬ್ಬರೂ ಹೊಣೆಗಾರಿಕೆಯ ಆಟವಾಡಿ ತಂಡವನ್ನು 133 ರನ್ಗಳವರೆಗೆ ತಲುಪಿಸಿದರು. ದಿಲ್ಲಿ ಇನ್ನಿಂಗ್ಸ್ ಮುಗಿದ ತಕ್ಷಣವೇ ಮಳೆ ಆರಂಭವಾಗಿ ವಿರಾಮವಿಲ್ಲದೆ ಸುರಿದ ಕಾರಣ ಪಂದ್ಯ ರದ್ದು. ಎರಡು ತಂಡಕ್ಕೂ ತಲಾ ಒಂದು ಅಂಕ ನೀಡಲಾಯಿತು. ಇದರ ಪರಿಣಾಮವಾಗಿ ಸನ್ರೈಸರ್ಸ್ ಹೈದರಾಬಾದ್ 11 ಪಂದ್ಯಗಳಲ್ಲಿ ಕೇವಲ 7 ಅಂಕಗಳೊಂದಿಗೆ ಪ್ಲೇಆಫ್ ರೇಸ್ನಿಂದ ಹೊರಬಿದ್ದು ಬಿಟ್ಟಿದೆ. ಇನ್ನೊಂದೆಡೆ ಈ ಮಳೆಯಿಂದಾಗಿ ದಿಲ್ಲಿ ತಂಡ ಸೋಲಿನ ಅಪಾಯದಿಂದ ತಪ್ಪಿಸಿಕೊಂಡಿದೆ. ಈಗ ಅವರು 13 ಅಂಕಗಳೊಂದಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಐದನೇ ಸ್ಥಾನದಲ್ಲಿದ್ದಾರೆ. ಇನ್ನುಳಿದ ಮೂರು ಪಂದ್ಯಗಳಲ್ಲಿ ಜಯಗಳಿಸಿದರೆ ಪ್ಲೇಆಫ್ ತಲುಪುವ ಅವಕಾಶವಿದೆ. ಮಳೆ ಎಷ್ಟು ಕ್ರಿಕೆಟ್ ನಾಟಕವನ್ನು ಬದಲಾಯಿಸಬಲ್ಲದು ಅನ್ನೋದಕ್ಕೆ ಇದು ಪರಿಪೂರ್ಣ ಉದಾಹರಣೆ. ಪ್ಯಾಟ್ ಕಮಿನ್ಸ್ ನಾಯಕತ್ವದ ಹೈದರಾಬಾದ್ಗೆ ಇದು ನಿಜವಾದ ದುಃಖದ ಕ್ಷಣ. ನಿಮಗೆ ಈ ಸನ್ನಿವೇಶ ಹೇಗನ್ನಿಸಿತು? ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ ಮತ್ತು ಇಂಥ ಅಪ್ಡೇಟ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.